Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. I P L ಹತ್ತನೇ ಆವೃತ್ತಿಯ ಮೊದಲ ಕ್ವಾಲಿಫೈಯರ್ ಪಂದ್ಯ ಇಂದು ಮುಂಬೈ ಮತ್ತು ಪುಣೆ ತಂಡದ ನಡುವೆ ನಡೀತಾ ಇದೆ. ಈ ಒಂದು ಪಂದ್ಯ ಮುಂಬೈನಲ್ಲಿ ನಡೀತಾ ಇರೋದ್ರಿಂದ ಮುಂಬೈ ತಂಡಕ್ಕೆ ಒಂದು ರೀತಿ ಹೋಮ್ ಗ್ರೌಂಡ್ನ ಅಡ್ವಾಂಟೇಜ್ ಸಿಗುತ್ತೆ ಅಂತ ಹೇಳ್ಬೋದು. ಈ ಒಂದು ಪಂದ್ಯ ಕ್ಯಾಪ್ಟನ್ಗಳಾದಂಥ rohit sharma ಮತ್ತು steve smith ಅವರ ನಡುವೆ ನೇರ ಹಣಾಹಣಿ ನಡೀತಾ ಇದೆ. ಇನ್ನು ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಮೊದಲ ಸ್ಥಾನವನ್ನು ಪಡೆದಂಥ ಮುಂಬೈ ಮತ್ತು ಎರಡನೇ ಸ್ಥಾನವನ್ನು ಪಡೆದಿದ್ದಂಥ ಪುಣೆ ತಂಡ ಇಂದು ಹಣಾಹಣಿಯನ್ನು ನಡೆಸುತ್ತೆ. ಈ ಪಂದ್ಯದಲ್ಲಿ ಜಯವನ್ನು ಗಳಿಸುವಂಥ ತಂಡ ಡೈರೆಕ್ಟ್ ಆಗಿ ಫೈನಲ್ಗೆ ಎಂಟ್ರಿಯನ್ನ ಕೊಡುತ್ತೆ. ಇದರಲ್ಲಿ ಸೋತ ತಂಡ ಎಲಿಮಿನೇಟರ್ ಒನ್ ನಲ್ಲಿ ಗೆದ್ದಂತ ತಂಡದ ಜೊತೆ ಹಣಾಹಣಿಯನ್ನ ನಡೆಸಿ ಫೈನಲ್ಗೆ ಬರಬೇಕಾಗುತ್ತೆ. ಈ ರೀತಿ ಪಾಯಿಂಟ್ ಟೇಬಲ್ ಅಲ್ಲಿ ಅಗ್ರಸ್ಥಾನವನ್ನ ಪಡ್ಕೊಂಡಿರುವಂತಹ ತಂಡಗಳಿಗೆ ಮೋಸ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಈ ರೀತಿಯ ಆಟವನ್ನ ಆಡಿಸಲಾಗುತ್ತೆ. ಇನ್ನು ಇಂದಿನ ಪಂದ್ಯದಲ್ಲಿ ಪುಣೆ ತಂಡದ ಪರ ಯಾವ ಯಾವ ಆಟಗಾರರು ಆಡ್ತಾರೆ ಅಂತ ನೋಡೋದಾದ್ರೆ Ajinkya Rahane, Rahul Tripathi, Steven Smith, Manoj Tiwary, M S Dhoni, Usman Khawaja, Daniel Christian, Washington Sundar, Shardul Thakur, Jaydev Unadkat, Adam Zampa ಅವರು ಆಡುವಂತ ಸಾಧ್ಯತೆ ಇದೆ. ಇನ್ನು ಮುಂಬೈ ತಂಡದ ಪರ ಯಾವ ಹನ್ನೊಂದು ಜನ ಆಟಗಾರರು ಈ ಒಂದು ಪಂದ್ಯದಲ್ಲಿ ಆಡಬಹುದು ಅಂತ ನೋಡೋದಾದ್ರೆ Parthiv Patel, Lendl Simmons, Rohit Sharma, Ambati Rayudu, Krunal Pandya, Kevin Pollard, Hardik Pandya, Harbhajan Singh, Mitchell McLaren, Jasprit Bumrah, Lasith Malinga ಅವರಿಗೆ ಒಂದು ಹನ್ನೊಂದು ಜನರ ಪಟ್ಟಿಯಲ್ಲಿ ಆಡುವಂತ ಸಾಧ್ಯತೆ ಇದೆ. ಇನ್ನು ಈ ಒಂದು ವಾಂಖೆಡೆ ಸ್ಟೇಡಿಯಂನಲ್ಲಿ ಪುಣೆ ತಂಡ ಆಡಿರುವಂತ ನಾಲ್ಕು ಪಂದ್ಯಗಳಲ್ಲಿ ಮೂರನ್ನ ಜಯಗಳಿಸಿದ್ರೆ ಮುಂಬೈ ತಂಡ ಕೇವಲ ಒಂದನ್ನ ಜಯಗಳಿಸಿದೆ. ಅದರಿಂದ ಪುಣೆ ತಂಡ ಕೂಡ ಗೆಲ್ಲುವಂತ ಸಾಧ್ಯತೆ ಇದೆ ಅಂತಾನೆ ಹೇಳ್ಬೋದು. ನಿಮ್ಗೆ ಅನ್ಸುತ್ತೆ ಈ ಒಂದು ಕ್ವಾಲಿಫೈಯರ್ ಒಂದರಲ್ಲಿ ಯಾರು ಜಯವನ್ನ ಗಳಿಸ್ತಾರೆ? ಮುಂಬೈ ಜಯಗಳಿಸುತ್ತಾ ಅಥವಾ ಪುಣೆ ಜಯವನ್ನ ಗಳಿಸುತ್ತಾ? ನನಗೇನೋ ಪುಣೆ ಜಯವನ್ನ ಗಳಿಸುತ್ತೆ ಅನಿಸ್ತಾ ಇದೆ. ನಿಮ್ಗೆ ಯಾವ ತಂಡ ಜಯವನ್ನ ಗಳಿಸುತ್ತೆ ಕೆಳಗಡೆ ಕಾಮೆಂಟ್ ಅಲ್ಲಿ ತಿಳಿಸಿ. ನಿಮ್ಗೆ ಏನಾದ್ರು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.